Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Parvathamma Rajkumar ಇಂದು ವಿಧಿವಶರಾಗಿದ್ದಾರೆ. ಇನ್ನು Parvathamma Rajkumar ಅವರು ತಮ್ಮ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳನ್ನ ಅನುಭವಿಸಿದ್ದಾರೆ. ಹಾಗೆ ಅವರೇನು ತಮ್ಮ ಕಷ್ಟಗಳಿಂದ ಕುಗ್ಗಿ ಹೋಗ್ಲಿಲ್ಲ, ಎಲ್ಲವನ್ನ ಧೈರ್ಯದಿಂದಾನೇ ಎದುರಿಸಿದ್ರು. ಇನ್ನು Dr.Rajkumar ಅವರು ಅಪಹರಣಕ್ಕೆ ಒಳಗಾದಾಗ ಆ ಸಿಚುಯೇಷನ್ ಅನ್ನ Parvathamma Rajkumar ಅವರು ನಿಜಕ್ಕೂ ತುಂಬಾನೇ ಧೈರ್ಯದಿಂದ ಎದುರಿಸ್ತಾರೆ. ಹಾಗೆ Parvathamma Rajkumar ಅವರು ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರು, ಹಾಗೆ ಅದನ್ನೆಲ್ಲ ಹೇಗೆ ಎದುರಿಸಿದ್ರು ಅನ್ನೋದನ್ನ ಹೇಳ್ತೀನಿ ಕೇಳಿ. ಜುಲೈ ಮೂವತ್ತೊಂದರ ರಾತ್ರಿಯಿಂದ ನೂರ ಎಂಟು ದಿನಗಳವರೆಗೆ ಪ್ರತಿ ಕ್ಷಣಗಳನ್ನ ಪಾರ್ವತಮ್ಮ ಅವರು ಹೇಗೆ ಕಳೆದ್ರು ಅವ್ರಿಗೆ ಗೊತ್ತು. ಸದಾಕಾಲ ರಾಜ್ ಅವರ ನೆರಳಾಗಿ ಅವರಿಗೆ ಆಸರೆಯಾಗಿ ಇದ್ದ ಪಾರ್ವತಮ್ಮ ಅವರ ಹೃದಯ ರಾಜ್ ಅವರ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆಯೇ ಸದಾಕಾಲ ಚಿಂತಿಸ್ತಾ ಇತ್ತು. ಕಾಡಲ್ಲಿ ಹೇಗಿದ್ದಾರೋ ಯಜಮಾನ್ರು, ಅವರಿಗೆ ಮೊಣಕಾಲು ನೋವು ಜೊತೆಗೆ ಡಯಾಬಿಟಿಸ್ ಬೇರೆ ಇದೆ ಅಂತ ಕ್ಷಣ ಕ್ಷಣನೂ ಪರಿತಪಿಸ್ತಾ ಇದ್ರು. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಇದ್ದಕ್ಕಿದ್ದಂತೆ ಒಂದು ಗಾಳಿ ಸುದ್ದಿ ಇಡೀ ರಾಜ್ಯವನ್ನೇ ಕಂಗೆಡಿಸ್ತು. ಪಾರ್ವತಮ್ಮ ಅವರಿಗೆ ತೀವ್ರ ಹೃದಯಾಘಾತವಾಗಿದ್ದು ಮಲ್ಯ ಆಸ್ಪತ್ರೆ ಸೇರ್ಕೊಂಡಿದ್ದಾರೆ ಅಂತ ಅವರ ಅಭಿಮಾನಿಗಳು ದಂಗೆ ಏಳಲು ಇಷ್ಟು ಸಾಕಿತ್ತು. ಪಾರ್ವತಮ್ಮನವರು ಅನಾರೋಗ್ಯದಿಂದ ಮಲ್ಯ ಆಸ್ಪತ್ರೆ ಸೇರಿದ್ದೇನೋ ನಿಜ, ಆದ್ರೆ ಅವರಿಗೆ ಭಾರಿ ಹೃದಯಾಘಾತ ಏನೂ ಆಗಿರ್ಲಿಲ್ಲ. ಸಣ್ಣಗೆ ಒಂದು ಎದೆ ನೋವು ಕಾಣಿಸ್ಕೊಂಡಿತ್ತು. ಆಸ್ಪತ್ರೆಯ ಹಾಸಿಗೆ ಮೇಲೆ ಕೂತ್ಕೊಂಡು ಪಾರ್ವತಮ್ಮನವರು Veerappan ನನ್ನ ಅಣ್ಣ ಅಂತ ಸಂಬೋಧಿಸಿ ತನ್ನ ಗಂಡನನ್ನ ಬಿಡುವಂತೆ ಮನವಿ ಮಾಡ್ಕೊಂಡಿದ್ರು. Veerappan ಅವ್ರುಗಳೇ, ನಿಮ್ಮನ್ನು ಅಣ್ಣ ಅಂತ ಕರೀತಾ ಇದ್ದೀನಿ, ತಂಗಿ ಮಾತಿಗೆ ಗೌರವ ಕೊಟ್ಟು ಅವರನ್ನ ಬಿಟ್ಬಿಡಿ ಅಂತ ತಮಿಳಿನಲ್ಲಿ ಗೋಗರಿತ ಗೊಳೋ ಅಂತ ಅತ್ಬಿಟ್ಟಿದ್ರು. ಇದು Veerappan ನನ್ನ ತಲುಪಲೆಂದು ಬಾನುಲಿಯಲ್ಲಿ ಮೇಲಿಂದ ಮೇಲೆ ಪ್ರಸಾರ ಮಾಡಲಾಗಿತ್ತು. ಈ ವಿಷಯ ಕೇಳಿ ರಾಜ್ ಗಾಬರಿ ಆಗ್ತಾರೆ ಅಂತ, ರೀ ನಾನು ಆರೋಗ್ಯವಾಗಿದ್ದೀನಿ, ಹದಿನೈದು ಇಪ್ಪತ್ತು ದಿನದಿಂದ ಆರೋಗ್ಯ ಚೆನ್ನಾಗಿರ್ಲಿಲ್ಲ, ಆದ್ರೂ ಆಸ್ಪತ್ರೆಗೆ ಸೇರಿರ್ಲಿಲ್ಲ, ನಿನ್ನೆ ಸ್ವಲ್ಪ ಎದೆ ನೋವು ಬಂದಿತ್ತು, ಹಾಸ್ಪಿಟಲ್ ನಲ್ಲಿ ಇದೀನಿ, ನೀವು ಗಾಬರಿ ಆಗ್ಬೇಡಿ, ನೀವು ಗಾಬರಿ ಆಗ್ತೀರಾ ಅಂತಾನೆ ರೇಡಿಯೋದವ್ರನ್ನ ಕರೆದು ಮಾತಾಡ್ತಾ ಇದ್ದೀನಿ, ಇಲ್ಲಿ ಡಾಕ್ಟರ್ ನನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಎಲ್ರೂ ಚೆನ್ನಾಗಿದ್ದಾರೆ, ಯೋಚನೆ ಮಾಡ್ಬೇಡಿ ಅಂತ ಬಾನುಲಿ ಮೂಲಕ ರಾಜ್ ಅವರಿಗೆ ಸುದ್ದಿ ಮುಟ್ಟಿಸಿದ್ರು. ಇನ್ನು ಪಾರ್ವತಮ್ಮನವರು ಆಸ್ಪತ್ರೆಯಿಂದ ಹುಷಾರಾಗಿ ಹೊರಬಂದ್ರು ರಾಜ್ ಅಪಹರಣ ಅವರನ್ನ ಇನ್ನೂ ಕುಗ್ಗಿಸಿತ್ತು. ನಂತರ ಅವರ ಮೇಲೆರಗೆದ್ದು ರಾಜ್ ಸಾವಿನ ಸುದ್ದಿ. ಎರಡ್ ಸಾವಿರದ ಆರರ ಏಪ್ರಿಲ್ ಹನ್ನೆರಡರಂದು ರಾಜ್ ಅವರನ್ನ ಯಮರಾಯ ಕೊಂಡೊಯ್ದ ದಿನ ಪಾರ್ವತಮ್ಮ ಅವರ ಕಾಲ ಕೆಳಗಿನ ಭೂಮಿನೇ ಕುಸಿದಂತಾಗಿತ್ತು. ಇಷ್ಟೆಲ್ಲ ಆಘಾತಗಳು ಅವರ ಜೀವನದಲ್ಲಿ ನಡೆದ್ರು ತಮ್ಮ ಮಕ್ಕಳ ಚಿತ್ರ ಜೀವನ ಸುಗಮವಾಗುವಂತೆ ನೋಡ್ಕೊಂಡದ್ದು, ಅವರೆಲ್ಲ ಒಟ್ಟಾಗಿರುವಂತೆ ಬಂಧಿಸಿದ್ದು, ಇಡೀ ರಾಜ್ ಕುಟುಂಬದ ಬೆನ್ನೆಲುಬಾಗಿ ನಿಂತಿದ್ದು ಇದೇ ಪಾರ್ವತಮ್ಮ ಅನ್ನೋ ಅಗಾಧ ಶಕ್ತಿ. ಯಾವತ್ತಿಗೂ ಕನ್ನಡ ಚಿತ್ರರಂಗದ ಬಗ್ಗೆನೇ ಚಿಂತಿಸ್ತಾ ಇದ್ದ ಮಾಲಾಶ್ರೀ ಸುಧಾರಾಣಿಯಂತಹ ಹಲವಾರು ಪ್ರತಿಭೆಗಳನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ ಅಮ್ಮ ವಜ್ರೇಶ್ವರಿ ಬ್ಯಾನರ್ ಅಡಿಯಲ್ಲಿ ಹತ್ತು ಹಲವಾರು ಅಮೋಘ ಕನ್ನಡ ಚಿತ್ರಗಳನ್ನ ಕನ್ನಡಿಗರಿಗೆ ನೀಡಿದ ಅಂತಹ ಶಕ್ತಿ ಇಂದು ಕಣ್ಮರೆಯಾಗಿದೆ. ಪಾರ್ವತಮ್ಮನವರು ತಮ್ಮ ಜೀವನ ಸಂಗಾತಿಯನ್ನ ಹೋಗಿ ಸೇರ್ಕೊಂಡಿದ್ದಾರೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡ್ಲಿ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಅಪ್ಡೇಟ್ಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ ಅಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.